ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ರೈಸ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೇವಲ ಐದೇ ನಿಮಿಷದಲ್ಲಿ ನೀವು ಈ ಒಂದು ರೆಸಿಪಿನ ರೆಡಿ ಮಾಡ್ಕೋಬೋದು ಮನೆಯಲ್ಲಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಒಂದು ಸೂಡ್ನಷ್ಟು ಅಂದರೆ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪು ತೊಗೊಂಡ್ಬಿಟ್ಟು ಸೋಸಿ ಕಟ್ ಮಾಡಿ ವಾಶ್ ಮಾಡಿ ರೆಡಿ ಮಾಡ್ಕೊಂಡಿದ್ವಿ. ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಿಸ್ತಾ ಇದ್ವಿ. ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಈಗ ಬೆಂದಾಯಿತು. ಈಗ ನೋಡಿ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಸೋಸ್ಕೋಬೇಕು. ಸೋಸ್ಕೊಂಡಾದ್ಮೇಲೆ ಆ ನೀರನ್ನು ವೇಸ್ಟ್ ಮಾಡಬಾರ್ದು, ಯಾಕಂದರೆ ಡಯಟ್ ಮಾಡೋರಿಗಂತೂ ತುಂಬ ಯೂಸ್ ಆಗುತ್ತೆ. ನೀವು ಟೀ ಕಾಫಿ ಕುಡಿಯೋದು ಬದಲು, ಮಾಮೂಲಾಗಿ ಟೀ ಕಾಫಿ ಕುಡಿಯೋದು ಬದಲು ಆ ನೀರನ್ನು ಕುಡಿದ್ರೂ ಓಕೆ. ಬಿಸಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಈಗ ನೋಡಿ ಅದು ಸೋಸಿ ಇಟ್ಕೊಂಡ್ರಂತಹ ನೀರನ್ನು ನೀರನ್ನು ಸೈಡ್ ಇಟ್ಬಿಟ್ಟು ಈಗ ಸೊಪ್ಪನ್ನು ಮಿಕ್ಸಿ ಜಾರಲ್ಲಿ ಹಾಕಿದ್ದೀವಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾ ಇರೋದು, ಯಾಕಂದರೆ ಗ್ರೀನ್ ಕಲರ್ ಚೆನ್ನಾಗಿ ಬರುತ್ತೆ. ಈ ಥರ ಈ ಈ ಥರ ನೀವು ಉಪ್ಪು ಮತ್ತು ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿದರೆ ಈಗ ನುಣ್ಣಗೆ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದಾಯಿತು. ಈಗ ನೋಡಿ ಈ ಥರ ಒಳ್ಳೆ ಫೈನ್ ಪೇಸ್ಟ್ ರೆಡಿ ಆಯಿತು. ಈಗ ನಾವು ಸೈಡ್ ಇದನ್ನ ಎತ್ತಿಟ್ಬಿಟ್ಟು ಪಾಲಕ್ ಹುಳಿ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿಬಿಟ್ಟು ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ವಿ. ಕಡಾಯಿ ಬಿಸಿ ಆದಮೇಲೆ ಟೇ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಬಳಸ್ಬೇಕು. ಅದು ಬೇರೆ ಬೆಳಗ್ಗೆ ಟೈಮ್ ನಾಷ್ಟಗೆ ಅಂದರೆ ಲಂಚಿಗೆ ಬಾಕ್ಸ್ಗೆಲ್ಲ ಕಟ್ಟಬೇಕಲ್ವ ಮಕ್ಕಳಿಗೆ, ಹಾಗಾಗಿಬಿಟ್ಟು ಸ್ವಲ್ಪ ಅಡುಗೆ ಎಣ್ಣೆ ನೋಡ್ಕೊಂಡು ಹಾಕಬೇಕು. ಎಣ್ಣೆ ಸ್ವಲ್ಪ ಕಡಿಮೆನೇ ಬಳಸ್ರಿ. ಈಗ ನೋಡಿ ನಾನು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕರಿಬೇವು, ಅದ್ರ ಜೊತೆಗೆ ಚಕ್ಕೆ, ಪಲಾವ್ದೆಲೆ, ಏಲಕ್ಕಿ ಒಂದೆರಡು ಒಂದೆರಡು ಸ್ಟಾರ್ಸ್ ಅಂದರೆ ಇದು ಬರುತ್ತಲ್ಲ, ಸ್ಟಾರ್ ಹೂವು ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಈಗ ಅದೆಲ್ಲ ಫ್ರೈ ಆಯಿತು. ಈಗ ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ವಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿನೂ ಅದನ್ನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಅರ್ಶಿನ ಪುಡಿನೂ ಹಾಕ್ತೀವಿ. ಅರ್ಶಿನ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ, ಮತ್ತು ಈ ಟೈಮಲ್ಲಿ ಆ್ಯಂಟಿ ಆಕ್ಸಿಡ್ ಇರುತ್ತೆ, ಹಾಗಾಗಿಬಿಟ್ಟು ಅರ್ಶಿನ ಪುಡಿ ಬಳಸಲೇಬೇಕು ಮ ಬೆಳಗ್ಗೆ ಟೈಮ್ ನಾಷ್ಟಕ್ಕೆಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಫ್ರೈ ಆಗಕ್ಕೆ ಬಿಡಬೇಕು. ಈ ಫ್ರೈ ಆಗೋ ಟೈಮಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನೀವು ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ರಿ, ಚೆನ್ನಾಗಿರುತ್ತೆ. ಕಡಿಮೆ ಉರಿಯಲ್ಲೇ ಇಟ್ಕೊಂಡೇ ಗ್ಯಾಸ್ ಸ್ಟವ್ನ ನೀವು ಈ ಥರನೇ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಈ ಟೈಮಲ್ಲಿ ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಯಾಕಂದರೆ ನಾವು ಸೊಪ್ಪಿಗೂ ಹಾಕಿದ್ದೀವಿ, ಪಾಲಕ್ ಸೊಪ್ಪಿಗೂ, ಹಾಗಾಗಿಬಿಟ್ಟು ಸ್ವಲ್ಪ ನೋಡ್ಕೊಂಡು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಬೇಕಾದ್ರೆ ಕಡಿಮೆ ಹುಳಿ ಮಾಡ್ತೀವಲ್ಲ ಆ ಟೈಮಲ್ಲಿ ಟೇಸ್ಟ್ ಕಡಿಮೆ ಆಗಿದೆ ಅಂತ ಅನಿಸಿದರೆ ಸ್ವಲ್ಪ ಹಾಕ್ಕೋಬೋದು. ಹಾಗಾಗಿ ಸ್ವಲ್ಪ ನೋಡ್ಕೊಂಡೇ ಹಾಕಿ ಉಪ್ಪನ್ನ. ಈಗ ಚೆನ್ನಾಗಿ ಫ್ರೈ ಆಯಿತು. ಈಗ ನಾವು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಆ ಒಂದು ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಪಾಲಕ್ ಪೇಸ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಡಿಮೆ ಉರಿಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದು ಫ್ರೈ ಆಗಕ್ಕೆ ಬಿಟ್ಬಿಟ್ಟು ಈಗ ನೋಡಿ, ನಮಗೆ ಹುಣಸೆ ಹುಳಿ ಬೇಕು. ಹುಣಸೆ ಹುಳಿ ನಾವು ಟೊಮೊಟೊ ಹಾಕಲ್ವಲ್ಲ, ಹಾಗಾಗಿಬಿಟ್ಟು ಹುಣಸೆ ಹುಳಿ ಬೇಕು. ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡುಬಿಟ್ಟು ಅದೇ ಈ ಪಾಲಕ್ ಸೊಪ್ಪಿನ ನೀರಿತ್ವಲ್ಲ, ಆ ನೀರನ್ನೇ ಹಾಕ್ಬಿಟ್ಟು ನೆನೆ ಇಟ್ಟಿದ್ದೆ. ಅದು ಸ್ವಲ್ಪ ಬಿಸಿ ನೀರಿಗೆ ಬೇಗನೆ ನೆಂದ್ಬಿಡುತ್ತೆ ಹುಣಸೆಹಣ್ಣು, ಹಾಗಾಗಿಬಿಟ್ಟು ಚೆನ್ನಾಗಿ ಬೇ ನೆಂದಿತ್ತು. ಅದನ್ನೇ ನಾನು ಈ ಹುಣಸೆ ಹುಳಿನೂ ಹಾಕಿದ್ದೀನಿ. ನಿಮಗೆ ಹುಳಿ ಕಡಿಮೆ ಬೇಕು ಅಂತಂದರೆ ಕಡಿಮೆ ಹಾಕ್ರಿ, ಇಲ್ಲಪ್ಪ ಅಂತಂದರೆ ಸ್ಕಿಪ್ ಮಾಡೋರಿದ್ದರೆ ಸ್ಕಿಪ್ ಮಾಡಿ. ಈಗ ನಾನು ಒಂದು ಲೋಟದಷ್ಟು ಅಡುಗೆ ಸಾರಿ ರೈಸ್ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಬಿಸಿ ರೈಸ್ ರೆಡಿ ಆಯಿತು. ನಾವೀಗ ಫ್ರೈ ಆಗಕ್ಕೆ ಬಿಟ್ಟಿದ್ದಂಥ ಪೇಸ್ಟ್ ಇದು ಸಾರಿ ಪಾಲಕ್ ಹುಳಿನೂ ರೆಡಿ ಆಗ್ತಾಯಿದೆ ನೋಡಿ. ಇದರ ಇದೂ ರೆಡಿ ಆಯಿತು. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ರೈಸ್ ಹಾಕ್ತಾಯಿದ್ದೀನಿ. ನೋಡಿ, ಹುಳಿ ಅಂತೂ ಸೂಪರಾಗಿ ಬಂದಿದೆ. ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಎಣ್ಣೆ ಬಿಟ್ಕೊಳುತ್ತೆ. ಆ ಥರ ಬಿಟ್ಕೊಂಡಾಗನೇ ಹುಳಿ ರೆಡಿಯಾಗಿದೆ ಅಂತ ಅರ್ಥ. ಈಗ ನಾನು ರೈಸನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಈ ಟೈಮಲ್ಲಿ ನಿಮಗೆ ಹುಳಿ ಜಾಸ್ತಿ ಅನಿಸಿದೆನಾ ಅಥವಾ ಉಪ್ಪು ಜಾಸ್ತಿ ಅನಿಸಿದೆ ಅಂತ ಗೊತ್ತಾಗುತ್ತೆ. ನಿಮಗೆ ಕರೆಕ್ಟ್ ಅನಿಸಿದರೆ ಓಕೆ. ನಮಗೆ ಸ್ವಲ್ಪ ಅಂದರೆ ಗೊಜ್ಜು ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿಬಿಟ್ಟು ನಾನು ವೈಟ್ ರೈಸ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಗಂಟು ಗಂಟು ವೈಟ್ ವೈಟ್ ಎಲ್ಲ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಟೈಮಲ್ಲಿ ಉಪ್ಪು ಎಲ್ಲ ಕರೆಕ್ಟಾಗಿ ಆಗಿದೆನಾ ನೋಡಿ. ಉಪ್ಪು ಆಗಿಲ್ಲ ಅಂದರೆ ಹಾಕ್ಕೋಬೋದು. ಹುಳಿ ಕಡಿಮೆ ಅನಿಸಿದ್ರೆ ಅಂದರೆ ಹುಣಸೆ ಹುಳಿನೇ ಹಾಕೋಕೆ ಹೋಗ್ಬೇಡಿ. ನಿಂಬೆಹಣ್ಣು ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಯಿತು. ನೋಡಿ, ಪಾಲಕ್ ರೈಸ್ ರೆಡಿ ಆಯಿತು. ನೀವು ಲಂಚ್ ಬಾಕ್ಸ್ಗೆಲ್ಲ ಕಟ್ಬೋದು. ಸೂಪರಾಗಿರುವಂಥ ಪಾಲಕ್ ರೈಸು ಸೂಪರಾಗಿ ಬಂದಿದೆ. Thank you.